ತುಂಬ ಜನ ಹೆಸರಿನಲ್ಲಿ ಏನಿದೆ ಎಂದು ಭಾವಿಸುತ್ತಾರೆ. ಆದರೆ ನಿಮ್ಮ ಹೆಸರಿನಲ್ಲಿಯೇ ನಿಮ್ಮ ಅದೃಷ್ಟ ಇದೆ ಎಂದು ಆಧಾರಗಳು ಹೇಳುತ್ತಿವೆ. ಹೆಸರಿನಲ್ಲಿರುವ ಮೊದಲ ಅಕ್ಷರದ ಆಧಾರದ ಮೇಲೆ ಮನುಷ್ಯನ ಗುಣಲಕ್ಷಣಗಳು, ಮಾನವೀಯತೆ, ಅದೃಷ್ಟ ಮತ್ತು ಅವರ ದುರದೃಷ್ಟಗಳನ್ನು ತಿಳಿದುಕೊಳ್ಳಬಹುದಂತೆ. ಈ ಇಂಗ್ಲಿಷ್ ಅಕ್ಷರಗಳ ಆಕೃತಿ, ಶಬ್ದಗಳ ಆಕಾರದ ಮೇಲೆ ಮತ್ತು ಹೆಸರಿನ ಉಚ್ಚಾರಣೆಯ ಆಧಾರದ ಮೇಲೆ ಆ ಮನುಷ್ಯನ ವ್ಯಕ್ತಿತ್ವ ತಿಳಿದುಕೊಳ್ಳಬಹುದು. ಮತ್ತೆ ಇನ್ನೂ ಏಕೆ ತಡ? ನಿಮ್ಮ ಹೆಸರಿನ ಮೊದಲ ಅಕ್ಷರದ ಮೇಲೆ ನಿಮ್ಮ ವ್ಯಕ್ತಿತ್ವ ತಿಳಿದುಕೊಳ್ಳಿ.
ಎ ಅಕ್ಷರ ಇರುವ ವ್ಯಕ್ತಿಯ ಸ್ವಭಾವಗಳು. ಎ ಎಂಬುವ ಅಕ್ಷರ ಎಲ್ಲದಕ್ಕೂ ಪ್ರಧಾನ. ಈ ಅಕ್ಷರದಿಂದ ಪ್ರಾರಂಭವಾದ ಹೆಸರಿನವರು ಹಿಡಿದ ಕೆಲಸವನ್ನು ಸಾಧನೆ ಮಾಡಬೇಕು ಎಂದು ಹಠ ಹೊಂದಿರುತ್ತಾರೆ. ಯಾವುದೇ ವಿಚಾರದಲ್ಲಿ ಅವರು ಒಳ್ಳೆಯತನ ಮಾತ್ರ ಗೊತ್ತಾಗುತ್ತದೆ. ನೇರ ನುಡಿ ಇರುವಂಥವರು ಆಗಿರುತ್ತಾರೆ.
ಬಿ. ಇರುವುದರಲ್ಲಿ ತೃಪ್ತಿ ಪಡುವ ಸ್ವಭಾವದವರು. ಹೆಚ್ಚಾಗಿ ಬೇರೆಯವರ ಜೊತೆ ಸೇರುವುದಿಲ್ಲ. ತಮ್ಮ ಕೆಲಸ ತಾವು ಮಾಡಿಕೊಂಡು ಹೋಗುತ್ತಿರುತ್ತಾರೆ. ಇವರಿಗೆ ಆವೇಶ ಜಾಸ್ತಿ ಇರುತ್ತದೆ. ಹೊಸ ವಾತಾವರಣ, ಹೊಸ ಜಾಗಗಳು ಇವರಿಗೆ ಇಬ್ಬಂದಿಕರವಾಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಚಿಕ್ಕ ಮಕ್ಕಳ ರೀತಿಯಲ್ಲಿ ನಾಚಿಕೆ ಪಡುತ್ತಾರೆ.
ಸಿ ಅಕ್ಷರದವರು. ಇವರು ತುಂಬ ಹಗಲು ಕನಸಿನಲ್ಲಿ ತೇಲಾಡುತ್ತಾ ಇರುತ್ತಾರೆ. ಕನಸಿನಲ್ಲಿಯೇ ಅರಮನೆ ಕಟ್ಟುವ ಸ್ವಭಾವದವರು. ಇವರ ಶರೀರ ವಿಶ್ರಾಂತಿ ತೆಗೆದುಕೊಂಡರೂ ಇವರ ಮನಸ್ಸು ಏನೋ ಒಂದನ್ನು ಆಲೋಚನೆ ಮಾಡುತ್ತಾ ಇರುತ್ತದೆ. ಹೆಚ್ಚಾಗಿ ಗಾಬರಿ ಪಡುವುದನ್ನು ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು.
ಡಿ ಅಕ್ಷರದವರು. ಎಲ್ಲರ ಜೊತೆ ಸ್ನೇಹವಾಗಿದ್ದರೂ ಇವರಿಗೆ ಸ್ನೇಹಿತರು ಕಡಿಮೆ ಇರುತ್ತಾರೆ. ಇವರಿಗೆ ಹುಮ್ಮಸ್ಸು ಮತ್ತು ಶಕ್ತಿ ಜಾಸ್ತಿ ಇರುತ್ತದೆ. ಪ್ರಪಂಚದ ಜ್ಞಾನದ ಬಗ್ಗೆ ಹೆಚ್ಚಾಗಿ ಆಸಕ್ತಿ ತೋರುತ್ತಾರೆ. ಗೌರವಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡುತ್ತಾರೆ.
ಇ ಅಕ್ಷರದವರು. ಇವರು ಭವಿಷ್ಯವನ್ನು ಹೆಚ್ಚಾಗಿ ಊಹೆ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಪ್ರಪಂಚದ ಸುಖ, ಶರೀರ ಸುಖ, ಊಹಾಲೋಕ ಈ ಮೂರು ಮಾರ್ಗಗಳಲ್ಲಿ ನಡೆಯುತ್ತಾರೆ. ಇವರು ಹೆಚ್ಚಾಗಿ ಕಷ್ಟಪಡುವಂತಹ ಸ್ವಭಾವದವರಾಗಿರುತ್ತಾರೆ. ಎಲ್ಲರಲ್ಲಿ ಗೌರವ ಭಾವದಿಂದ ನಡೆದುಕೊಳ್ಳುವಂಥವರಾಗಿರುತ್ತಾರೆ. ಇವರಿಗೆ ದೇಶದ ಮೇಲೆ ಹೆಚ್ಚಾಗಿ ಪ್ರೀತಿ ಇರುತ್ತದೆ.
ಎಫ್ ಅಕ್ಷರದವರು. ಇವರು ಭಕ್ತಿ ಪೂಜೆಗಳಿಗೆ ಹೆಚ್ಚು ಆಸಕ್ತಿ ತೋರುತ್ತಾರೆ. ಒಂದೊಂದು ಬಾರಿ ವಿತಂಡವಾದಿಗಳಾಗಿರುತ್ತಾರೆ. ಕುಟುಂಬದ ಮೇಲೆ ಹೆಚ್ಚಾಗಿ ಪ್ರೀತಿ, ಗೌರವ ತೋರುತ್ತಾರೆ. ಇರುವುದರಲ್ಲಿ ತೃಪ್ತಿಯಿಂದ ಶಾಂತಿ ಜೀವನ ನಡೆಸುತ್ತಾರೆ.
ಜಿ ಅಕ್ಷರದವರು. ಇವರು ಹೆಚ್ಚಾಗಿ ಉದಾರವಾದಿಗಳಾಗಿರುತ್ತಾರೆ.
ಮುಂದಾಲೋಚನೆ, ಹೊಸ ಆಲೋಚನೆಗಳನ್ನು ಮಾಡುತ್ತಾರೆ. ಸ್ವಲ್ಪ ಆತುರದ ಸ್ವಭಾವ. ಇವರು ತನ್ನನ್ನು ತಾನೇ ತಿಳಿದುಕೊಳ್ಳುವುದಕ್ಕೆ ಆಸಕ್ತಿ ಹೊಂದಿರುತ್ತಾರೆ. ಇವರು ಆವೇಶವನ್ನು ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು.
ಎಚ್ ಅಕ್ಷರದವರು. ಇವರು ಸ್ವಂತವಾಗಿ ಗೌರವಯುತವಾಗಿ ಇರುವುದಕ್ಕೆ ಇಷ್ಟಪಡುತ್ತಾರೆ. ಇವರು ಕಠಿಣ ಸ್ವಭಾವದ ಥರ ಕಾಣಿಸಿದರೂ ಇವರು ಮೃದು ಸ್ವಭಾವದವರಾಗಿರುತ್ತಾರೆ. ಎಷ್ಟೇ ಸಮಸ್ಯೆಗಳು ಬಂದರೂ ಶಾಂತಿಯುತವಾಗಿರುತ್ತಾರೆ. ಸ್ಥಿರವಾದ ಮನಸ್ಥಿತಿ ಹೊಂದಿರುತ್ತಾರೆ.
ಐ ಅಕ್ಷರದವರು. ಇವರಿಗೆ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಎಚ್ಚರಿಕೆ ಸ್ವಭಾವ ಹೆಚ್ಚಾಗಿರುತ್ತದೆ. ಮನಸ್ಸಿನಲ್ಲಿ ಇರುವುದನ್ನು ಹೊರಗಡೆ ಹೇಳಿಬಿಡುತ್ತಾರೆ. ಇವರು ಹೇಳಿದ್ದನ್ನು ಎಲ್ಲರೂ ಪಾಲನೆ ಮಾಡಬೇಕೆಂದು ಬಯಸುತ್ತಾರೆ. ಸ್ವಲ್ಪ ಆತುರದ ಸ್ವಭಾವ. ಇವರು ಆವೇಶ ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು.
ಜೆ ಅಕ್ಷರದವರು. ಇವರಿಗೆ ಸ್ವಂತ ಅಭಿಪ್ರಾಯಗಳು ಜಾಸ್ತಿ. ವಿಜಯ ಶಿಖರವೇರಲು ಅರ್ಹರಾಗಿರುತ್ತಾರೆ. ಇವರಿಗೆ ಕನಸುಗಳ ಬಗ್ಗೆ ಆಸಕ್ತಿ ಇರುತ್ತದೆ. ತನ್ನಷ್ಟಕ್ಕೆ ತಾನೇ ಕಲಿಯುವಂತಹ ಶಕ್ತಿ ಹೊಂದಿರುತ್ತಾರೆ.
ಕೆ ಅಕ್ಷರದವರು. ಇವರಿಗೆ ಮನೋಬಲ ಹೆಚ್ಚಾಗಿ ಇರುತ್ತದೆ. ಇವರಿಗೆ ಮನಸ್ಸಿನ ಚಂಚಲತೆಯೂ ಇರುತ್ತದೆ. ಪರಿಶ್ರಮದಿಂದ ಇವರು ಉನ್ನತ ಶಿಖರಕ್ಕೆ ಏರಲು ಅವಕಾಶವಿರುತ್ತದೆ. ಅಷ್ಟೇ ಅಲ್ಲದೆ ಇವರು ಸ್ವಾಭಿಮಾನಿಗಳಾಗಿರುತ್ತಾರೆ.
ಎಲ್ ಅಕ್ಷರದವರು. ಇವರು ಕೆಲವು ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಹತ್ತಾರು ಮಾರ್ಗಗಳಲ್ಲಿ ಯೋಚನೆ ಮಾಡುತ್ತಾರೆ. ತನ್ನ ವಾಕ್ಚಾತುರ್ಯದಿಂದ ಇತರರ ಗಮನ ಸೆಳೆಯುತ್ತಾರೆ. ಅಡ್ಡದಾರಿಯಲ್ಲಿ ಹೋಗದೆ ಸರಿಯಾದ ಮಾರ್ಗದಲ್ಲಿ ಹೋಗುತ್ತಾರೆ.
ಎಂ ಅಕ್ಷರದವರು. ಇವರು ಮೃದು ಮತ್ತು ಗಂಭೀರವಾಗಿ ಹಾಗೂ ಆಳವಾಗಿ ಯೋಚನೆ ಮಾಡುವಂಥವರಾಗಿರುತ್ತಾರೆ. ಇವರು ಅತಿಯಾದ ವಿಶ್ವಾಸ ಮತ್ತು ಪ್ರಜ್ಞಾಪೂರ್ವಕರಾಗಿರುತ್ತಾರೆ.
ಎನ್ ಅಕ್ಷರದವರು. ಸ್ವಲ್ಪ ಸ್ಥಿರತೆ ಇಲ್ಲದಂತಹ ಸ್ವಭಾವದವರು. ಮನಸ್ಸಿನ ಚಂಚಲತೆ ಹಾಗೂ ಪ್ರಾರಂಭಿಸಿದ ಕೆಲಸವನ್ನು ಅರ್ಧದಲ್ಲಿ ಬಿಟ್ಟು ಬಿಡುತ್ತಾರೆ. ಮಾಡಬೇಕು ಎಂದುಕೊಂಡರೆ ಹಠದಿಂದ ಮಾಡುತ್ತಾರೆ. ಆಗಾಗ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಾ ಇರುತ್ತಾರೆ. ದೇವರ ಮೇಲೆ ಭಕ್ತಿ ಜಾಸ್ತಿ.
ಓ ಅಕ್ಷರದವರು. ಇವರು ದೃಢ ಸಂಕಲ್ಪ ಹೊಂದಿರುತ್ತಾರೆ. ನ್ಯಾಯಯುತವಾಗಿ ನಡೆದುಕೊಳ್ಳುತ್ತಾರೆ. ವಿಜಯ ಸಾಧಿಸುವವರೆಗೂ ಛಲದಿಂದ ಕೆಲಸ ಮಾಡುತ್ತಾರೆ. ಇವರಲ್ಲಿ ನಾಯಕತ್ವದ ಗುಣಗಳು ಹೆಚ್ಚಾಗಿರುತ್ತವೆ. ಹೆಚ್ಚಾಗಿ ಗೌರವವನ್ನು ಪಡೆಯುತ್ತಾ ಇರುತ್ತಾರೆ.
ಪಿ ಅಕ್ಷರದವರು. ಇವರು ಆಳವಾದ ಮನಸ್ಥಿತಿ ಹೊಂದಿರುತ್ತಾರೆ. ತಮ್ಮ ಕಷ್ಟಗಳನ್ನು ಬೇರೆಯವರ ಜೊತೆ ಹಂಚಿಕೊಳ್ಳುವುದು ತುಂಬ ವಿರಳ. ಇವರ ಸ್ವಭಾವ ಬೇರೆಯವರಿಗೆ ಬೇಗ ಅರ್ಥವಾಗುವುದಿಲ್ಲ. ಸಮಯ ಸಂದರ್ಭಗಳಿಗೋಸ್ಕರ ತಾಳ್ಮೆಯಿಂದ ಇರುತ್ತಾರೆ. ಏಕಾಂಗಿತನವನ್ನು ಇಷ್ಟಪಡುತ್ತಾರೆ.
ಕ್ಯೂ ಅಕ್ಷರದವರು. ಇವರು ನಿಧಾನವಾದ ವಿವೇಕ ಮತ್ತು ದೃಢ ಸಂಕಲ್ಪವನ್ನು ಹೊಂದಿರುತ್ತಾರೆ.
ವಿಜಯಕ್ಕೆ ಹೊರಡುವ ತತ್ವವನ್ನು ಹೊಂದಿರುತ್ತಾರೆ. ನಾಯಕತ್ವ ಲಕ್ಷಣಗಳು ಹೆಚ್ಚಾಗಿರುತ್ತದೆ.
ಆರ್ ಅಕ್ಷರದವರು. ಇವರು ಜನರಿಗೆ ಸೇವೆ ಮಾಡುವ ಮನೋಭಾವನೆ ಹೊಂದಿರುತ್ತಾರೆ. ದೈವ ಸ್ವಭಾವ ಹೊಂದಿರುತ್ತಾರೆ. ಧಾರಾಳ ಸ್ವಭಾವದವರಾಗಿದ್ದು ಕುಟುಂಬದಲ್ಲಿ ಪ್ರೇಮಾನುರಾಗ ಹೊಂದಿರುತ್ತಾರೆ.
ಎಸ್ ಅಕ್ಷರದವರು. ಇವರು ಒಂದು ಸಮಸ್ಯೆ ಬಂದರೆ ತಾವು ಗಾಬರಿ ಪಡುವುದು ಅಲ್ಲದೆ ಜೊತೆಯಲ್ಲಿರುವವರಿಗೂ ಗಾಬರಿ ಪಡಿಸುತ್ತಾರೆ. ಕೆಲವು ಸಮಯದಲ್ಲಿ ಮೃದು ಸ್ವಭಾವದವರು ಮತ್ತು ಕಠಿಣ ಸ್ವಭಾವದವರಾಗಿರುತ್ತಾರೆ.
ಟಿ ಅಕ್ಷರದವರು. ಇವರು ಮನಸ್ಸಿಗೆ ಗೊತ್ತಿಲ್ಲದ ಹಾಗೆ ನಿಗೂಢ ಸಮಸ್ಯೆಗಳನ್ನು ಅನುಭೋಗಿಸುತ್ತಾ ಇರುತ್ತಾರೆ. ಹಂಚಿಕೊಳ್ಳುವ ಸ್ವಭಾವ ಇರುತ್ತದೆ. ಇವರು ಯಾವುದೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ ಮಾಡುತ್ತಾರೆ. ಇವರು ಹೋರಾಡುವ ಶಕ್ತಿ ಹೊಂದಿರುತ್ತಾರೆ.
ಯು ಅಕ್ಷರದವರು. ಇವರು ಚಂಚಲವಾದ ಮನಸ್ಸಿನವರಾಗಿರುತ್ತಾರೆ. ಇವರಲ್ಲಿ ಆತ್ಮವಿಶ್ವಾಸ ಕಡಿಮೆ ಇರುತ್ತದೆ. ಇವರು ಆಳವಾದ ಯೋಚನೆ ಮಾಡುತ್ತಾ ದೇವರ ಮೇಲೆ ಹೆಚ್ಚಾಗಿ ಆಸಕ್ತಿ ತೋರುತ್ತಾರೆ. ಆತ್ಮ, ಪರಮಾತ್ಮ, ಆಧ್ಯಾತ್ಮಿಕದ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿ ತೋರುತ್ತಾರೆ. ಇವರಿಗೆ ಪ್ರಪಂಚದ ಪರಿಜ್ಞಾನ ಹೆಚ್ಚಿರುತ್ತದೆ.
ವಿ ಅಕ್ಷರದವರು. ಇವರು ಹಣ ಸಂಪಾದನೆಯಲ್ಲಿ ನಿಸ್ಸೀಮರಾಗಿರುತ್ತಾರೆ. ಇವರ ವಿದ್ಯಾಭ್ಯಾಸದ ಬಗ್ಗೆ ಅವಗಾಹನೆ ಇರುತ್ತದೆ. ಇವರು ಪ್ರತಿ ವಿಷಯವನ್ನು ವಿಶ್ಲೇಷಣೆ ಮಾಡಿ ಪುನಃ ಪರಿಶೀಲನೆ ಮಾಡುತ್ತಾರೆ. ಇವರು ಎಲ್ಲ ವಿಷಯಗಳಲ್ಲಿ ಸಕ್ರಮವಾಗಿ ಇರುವುದೇ ಅಲ್ಲದೆ ಎಲ್ಲ ವಿಷಯಗಳಲ್ಲಿ ವಿಜಯ ಸಾಧಿಸುವುದಲ್ಲದೆ ವಿಜಯವಂತವಾದ ಜೀವನ ಸಾಗಿಸುತ್ತಾ ಇರುತ್ತಾರೆ.
ಡಬ್ಲ್ಯೂ ಅಕ್ಷರದವರು. ಇವರು ತಾವು ಮಾಡುವ ಕೆಲಸವನ್ನು ಸಹನೆಯಿಂದ ಮಾಡುತ್ತಾರೆ. ಪ್ರತಿಯೊಂದನ್ನೂ ವಿಶ್ಲೇಷಣೆ ಮಾಡುತ್ತಾರೆ. ಇವರ ವಿಚಾರಗಳಲ್ಲಿ ಗಾಬರಿ ಪಡಿಸುವಂತೆ ಮಾಡುತ್ತಾರೆ. ಇವರು ಒಂದು ಸಾರಿ ಅಲ್ಲದೆ ಕೆಲವೊಂದು ಪ್ರಯತ್ನಗಳ ನಂತರ ವಿಜಯ ಸಾಧಿಸುತ್ತಾರೆ.
ಎಕ್ಸ್ ಅಕ್ಷರದವರು. ಗೊತ್ತಿಲ್ಲದ ವಿಷಯವನ್ನು ಸಹ ತುಂಬ ಅತಿ ಕೂಲಂಕುಷದಿಂದ ವಿವರಣೆ ಕೊಡುತ್ತಾರೆ. ನಮ್ಮ ದೇಶದಲ್ಲಿ ಈ ಅಕ್ಷರದಿಂದ ಬರುವ ಹೆಸರುಗಳು ತುಂಬ ಕಡಿಮೆ ಇರುತ್ತದೆ. ಇವರು ತುಂಬ ಸೃಜನಶೀಲರಾಗಿರುತ್ತಾರೆ.
ವೈ ಅಕ್ಷರದವರು. ಇವರು ಶಾಂತಿಯಿಂದ ಇರಲು ಇವರು ಶಾಂತಿಯಿಂದ ಇರಲು ಮತ್ತು ಒಂಟಿತನವನ್ನು ಇಷ್ಟಪಡುತ್ತಾರೆ. ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸಿಕೊಳ್ಳುವ ಸ್ವಭಾವ ಇರುವುದಿಲ್ಲ. ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಬಾಧೆ ಪಡುತ್ತಾರೆ. ವಿಜಯ ಸಾಧಿಸಲು ತುಂಬ ಕಷ್ಟಪಡಬೇಕಾಗುತ್ತದೆ.
ಝೆಡ್ ಅಕ್ಷರದವರು. ಇವರು ತುಂಬ ಅಪಾಯಕಾರಿ ಹಾಗೂ ಜಿಪುಣತನ ಹೊಂದಿರುತ್ತಾರೆ. ಇವರು ಬದಲಾವಣೆ ಇಲ್ಲದಂತಹ ಅಭಿಪ್ರಾಯದಲ್ಲಿ ಇರುತ್ತಾರೆ. ಇವರು ಜನಸೇವೆಗೋಸ್ಕರ ಕಷ್ಟಪಡುತ್ತಾರೆ.